ನಮ್ಮ ಮುಖ್ಯಮಂತ್ರಿಗಳ ಒಂದು ಲಕ್ಷದ ಬಹುಮಾಡಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೂ ಇಂದು ಚೆಕ್ ಲಿಸ್ಟ್ ಎಲ್ಲಿ ಕೊಡ್ತಾರೆ ಅಂತ ನಾವು ನೋಡಬೇಕು. ಯಾಕಂದರೆ ಅದನ್ನು ನಾನು ಲಾಸ್ಟ್ ವೀಡಿಯೋದಲ್ಲಿ ಸರಿಯಾಗಿ ನಾನು ಹೇಳಿಲ್ಲ. ಸೊ ಹಾಗಾಗಿ ಬಂದು ನಮ್ಮ ಅವರು ಇವತ್ತು ಸರ್ ಅದನ್ನು ಸ್ವಲ್ಪ ದಯವಿಟ್ಟು ಅದು ಕ್ಲಾರಿಟಿ ಸ್ವಲ್ಪ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಮುಂಚೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಹಲವಾರು ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡಿದ್ರೆ ನೋಟಿಫಿಕೇಷನ್ ನಿಮಗೆ ಸ್ಟ್ರೈಟಾಗಿ ಬರುತ್ತೆ. ಅಂದರೆ ನಮ್ಮ ಒಂದು ಲಕ್ಷ ಬಹುಮಾಡಿ ಮತ್ತು ಯಾವುದು ಒಂದು ಇನ್ಫಾರ್ಮೇಷನ್ ಕರೆಕ್ಟಾಗಿ ಇರುತ್ತೆ, ಸರಿಯಾಗಿರುತ್ತೋ ಅದನ್ನು ಮಾತ್ರ ನಮ್ಮ ಚಾನಲಲ್ಲಿ ಹಾಕೋಣ ಅಂತ ಒಂದು ಪ್ಲ್ಯಾನ್ ಇದೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆ, ಚೆಕ್ ಲಿಸ್ಟ್ ಎಲ್ಲಿ ಸಿಗುತ್ತೆ ಅಂದರೆ, ನಾವು ಸ್ವಾಧೀನ ಪತ್ರನೋ ಅಥವಾ ರಿಜಿಸ್ಟ್ರೇಷನೋ ತೊಗೊಂಡು ನಮ್ಮ ಸೈಟ್ ಹತ್ರ ಹೋಗ್ತೀವಲ್ಲ, ಲೊಕೇಶನ್ ಹತ್ರ ನಿಮಗೆ ಅಲ್ಲಿ ಬಿಲ್ಡರ್ ಅವ್ರ ಕಡೆಯಿಂದ ಅಲ್ಲಿ ಇರುವಂಥ ಇನ್ಚಾರ್ಜ್ ಏನು ಮಾಡ್ತಾರೆ, ನಿಮಗೆ ಮನೆ ತೋರಿಸಿ ಅದನ್ನೆಲ್ಲ ಸರಿಯಾಗಿದೆಯಾ ಅಂತ ನೋಡಿಕೊಂಡು ಆಮೇಲೆ ಬಂದು ಸೈನ್ ಮಾಡಬೇಕಾಗುತ್ತೆ. ಬಟ್ ಇವಾಗ ನಾನು ನೋಡ್ದಂಗೆ, ಸಾರಿ ಕೇಳ್ದಂಗೆ ಹಲ್ವಾರು ಜನ ಹೇಳೋದು ಏನಂದರೆ, ಸರ್ ಸೈನ್ ಮಾಡಿಬಿಡ್ತೀವಿ, ಸೈನ್ ಮಾಡ್ತೀವಿ ಸರ್, ಅಲ್ಲಿ ಕೊಟ್ಟಿದ ತಕ್ಷಣ ಸೈನ್ ಮಾಡ್ತಾಯಿದ್ದೀವಿ ಅಂತ. ದಯವಿಟ್ಟು ಹಂಗೆ ಮಾಡೋಕ್ಕೆ ಹೋಗ್ಬೇಡಿ. ಫಸ್ಟು ಹೋಗಿ ಮನೇನ ಫುಲ್ ನೋಡಿ, ಯಾವುದಾದ್ರೂ ಒಡೆದೋಗಿದೆಯಾ, ಏನಾದರೂ ಇದೆಯಾ, ಲೀಕೇಜ್ ಇದೆಯಾ ಅಂತ ನೋಡಿಕೊಂಡು then ಆಮೇಲೆ ಸೈನ್ ಮಾಡಿ ಅವ್ರಿಗೆ ಕೊಡಿ. ಆವಾಗ ನಿಮಗೆ ಅದು ಕ್ಲಿಯರ್ ಆಗಿರುತ್ತೆ. ಸೊ ಚೆಕ್ ಲಿಸ್ಟ್ ನಿಮಗೆ ಸಿಕ್ಕೋದು ಸೈಟ್ ಹತ್ರ ಮನೆ ನೋಡಿದ ಮೇಲೆ ಸೈನ್ ಮಾಡಬೇಕಾಗತ್ತೆ. ಬೇರೆ ಎಲ್ಲಾದರೂ ಕೊಟ್ಟು ಸೈನ್ ಮಾಡಿದ್ರೆ ದಯವಿಟ್ಟು ಸೈನ್ ಮಾಡೋಕ್ಕೆ ಹೋಗ್ಬಿಡಿ. ಮನೆ ನೋಡ್ತೀವಿ, ನೋಡ್ಕೊಂಡು ಆಮೇಲೆ ಸೈನ್ ಮಾಡ್ತೀವಿ ಅಂತ ಹೇಳಿ. ಸೊ ಇದು ಚೆಕ್ ಲಿಸ್ಟ್ನ ವಿಚಾರ. ಧನ್ಯವಾದ.